Hello everyone, welcome to Anushruthi Art Zone. ನಿಮ್ಮ ಹತ್ರ ಉಪಯೋಗಕ್ಕೆ ಬಾರದೇ ಇರುವಂತಹ ಹಳೆ ಲೆಗ್ಗಿನ್ಸ್ ಇದೆನಾ? ಅದನ್ನು ಏನು ಮಾಡೋದು ಅನ್ಕೋತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಲೆಗ್ಗಿನ್ಸ್ನ ಕಾಲು ಭಾಗದಲ್ಲಿ ನೋಡಿ ಈ ತರಹ ಕಟ್ ಮಾಡ್ಕೊಳ್ಳಿ. ಒಂದು ಕಡೆಯ ಪೋರ್ಷನ್ ಮಾತ್ರ ಸಾಕು. ಹೀಗೆ ಕಟ್ ಮಾಡಿ ಇದನ್ನು ಸೈಡ್ಗಿಡಿ. ಈಗಿಲ್ಲಿ ಒಂದು ಖಾಲಿಯಾಗಿರೋ ಜ್ಯೂಸ್ can ತೊಗೊಂಡಿದ್ದೀನಿ. ಇದನ್ನು ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಕಟ್ ಮಾಡ್ಕೋಬೇಕು. ಜ್ಯೂಸ್ can ಇರಲಿಲ್ಲ ಅಂದರೆ ಎಣ್ಣೆ ಕ್ಯಾನ್ ಕೂಡ ತಗೋಬಹುದು. ನೋಡಿ, ಕಟ್ ಮಾಡಿ ಈ ತರಹ ಮೇಲ್ಗಡೆ ಪೋರ್ಷನ್ ತೆಗೆದುಬಿಡಿ. ಕೆಳಗಡೆ ಇದು ಕರೆಕ್ಟಾಗಿ ಸ್ಕ್ವೇರ್ ಇದೆ ಅಲ್ವಾ, ಇದನ್ನೀಗ ಲೆಗ್ಗಿನ್ಸ್ನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಒಳಗಡೆ ಈ ತರಹ ಸೇರಿಸ್ಕೊಳ್ಳಿ. ಇಲ್ಲಿ ರೌಂಡ್ ಅಥವಾ ಸ್ಕ್ವಯರ್ ಯಾವುದೇ ತರಹದ ಕ್ಯಾನ್ ಇದ್ರೂ ಸೂಟ್ ಆಗುತ್ತೆ. ಕಟ್ ಮಾಡ್ಕೊಂಡಿರೋಂತಹ ಕ್ಯಾನ್ ಸೇರಿಸ್ಕೊಂಡ ನಂತರ ನೋಡಿ, ಅದ್ರ ಕೆಳಗಡೆ ಹೀಗೆ ಎಂಟರಿಂದ ಹತ್ತು ಇಂಚಿನಷ್ಟು ಜಾಗ ಬಿಟ್ಟು ಉಳಿದ ಲೆಗ್ಗಿನ್ಸ್ ಪಾರ್ಟನ್ನು ಕಟ್ ಮಾಡಿ ತೆಗೆದುಬಿಡಿ. ಈಗ ಈ ಕ್ಯಾನ್ನಿಂದ ಲೆಗ್ಗಿನ್ಸ್ ಜಾರದೇ ಇರೋ ಹಾಗೆ ಸುತ್ತಲೂ ಗ್ಲೂ ಹಾಕಿ ಅಂಟಿಸ್ಕೋಬೇಕು. ಫ್ರೆಂಡ್ಸ್, ಈಗಾಗಲೇ ನಮ್ಮ ಚಾನಲ್ನಲ್ಲಿ ಹಳೆ ಟೀ ಶರ್ಟ್ ಆಗಿರಬಹುದು, ಹಳೆ ಬನಿಯಾನ್ ಆಗಿರಬಹುದು, ಈ ರೀತಿ ಹಳೆಯ ಬಟ್ಟೆಗಳನ್ನು ಉಪಯೋಗಿಸಿ ಮನೆಯಲ್ಲಿ ಮತ್ತೆ ಏನು ಮಾಡಬಹುದು ಅಂತ ತುಂಬಾ ವಿಡಿಯೋನ ತೋರಿಸಿದ್ದೀವಿ. ನೀವು ಯಾವುದಾದ್ರೂ ನೋಡಿರಲಿಲ್ಲ ಅಂದರೆ ಪ್ಲೀಸ್ ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಹೀಗೆ ಸರಿಯಾಗಿ ಅಂಟಿಸ್ಕೊಂಡ ನಂತರ ಕೆಳಗಡೆ ಸ್ವಲ್ಪ ಉದ್ದಕ್ಕೆ ಲೆಗಿನ್ಸ್ ಬಿಟ್ಟಿದ್ವಿ ಅಲ್ವಾ, ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ತರಹ ಕಟ್ ಮಾಡ್ಕೋಬೇಕು. ಒಂದೊಂದು ಎರಡು ಇಂಚು ಜಾಗ ಗ್ಯಾಪ್ ಬಿಟ್ಟರೆ ಸಾಕಾಗುತ್ತೆ. ಕಸಿಗಳ ರೀತಿ ಕಟ್ ಮಾಡ್ಕೋತಾ ಹೋಗಿ. ಹಳೆಯ ವೇಸ್ಟ್ ಲೆಗ್ಗಿನ್ಸನ್ನು ಹೀಗೂ ಉಪಯೋಗಿಸಬಹುದಾ ಅಂತ ಆಶ್ಚರ್ಯ ಪಡ್ತೀರಾ. ಇದನ್ನೀಗ ಒಂದು ಜುಟ್ಟು ಥರ ಕಟ್ಟಬೇಕು. ಹಾಗೆ ಕಟ್ಟೋದಕ್ಕೂ ಅದೇ ಲೆಗ್ಗಿನ್ಸ್ನ ಒಂದು ಪೀಸ್ ಕಟ್ ಮಾಡಿಕೊಂಡ್ರೆ ಸಾಕು. ಮತ್ತು ಬೇರೆ ಏನು ದಾರ ಉಪಯೋಗಿಸೋ ಅವಶ್ಯಕತೆ ಕೂಡ ಇರೋದಿಲ್ಲ. ಈಗ ನೋಡಿ, ಆ ಕಟ್ ಮಾಡ್ಕೊಂಡಿರೋಂತಹ ಒಂದು ಪೀಸ್ನಿಂದ ಈ ತರಹ ಒಂದು ಬಂಚ್ ಕಟ್ಟೋ ರೀತಿ ಬಿಗಿಯಾಗಿ ಕಟ್ಟಿ ಗಂಟು ಹಾಕಿ. ಹೀಗೆ ಕಟ್ಟಿದ ನಂತರ ನೋಡಿ, ಇದರಲ್ಲಿ ಕೆಲವೊಂದು ಉದ್ದ ಹೆಚ್ಚು ಕಡಿಮೆ ಇದೆ, ಅದನ್ನು ಕಟ್ ಮಾಡಿಕೊಂಡು ಎಲ್ಲವೂ ಕರೆಕ್ಟ್ ಈಕ್ವಲ್ ಆಗಿ ಇರೋ ಹಾಗೆ ಮಾಡಿಡಿ. ನೋಡಿ ಎಷ್ಟು ನೀಟಾಗಾಯಿತು ಈಗ. ಈಗಿದರ ಒಂದು ಪಾರ್ಟ್ ರೆಡಿ ಆಯಿತು. ನೆಕ್ಸ್ಟ್ ಈಗ ಉಳಿದಿದ್ದಂತಹ ಲೆಗ್ಗಿನ್ಸ್ ಇತ್ತಲ್ವ, ಅದರಲ್ಲಿ ಸ್ವಲ್ಪ ಉದ್ದದ್ದಕ್ಕೆ ಕಸಿ ಕಟ್ ಮಾಡ್ಕೋಬೇಕು.
ಇದು ಇಷ್ಟೇ ಉದ್ದ ಅಂತ ಒಂದು ಅಳತೆ ಏನಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ಚಿಕ್ಕದು ಮಾಡ್ಕೋಬಹುದು. ಅಂದರೆ ಇದು ನೇತು ಹಾಕೋದಕ್ಕೆ. ಸೊ ನಿಮ್ಮ ಲೆಂತ್ ವೈಸ್ ನೋಡ್ಕೊಂಡ್ಬಿಟ್ಟು ನೀವು ಕಸಿನ ಕಟ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಒಂದು ಅಂದಾಜು ಅರ್ಧ ಮಾರ್ನಷ್ಟು ಉದ್ದಕ್ಕೆ ಒಂದೊಂದು ಕಸಿ ಇರೋ ಹಾಗೆ ಕಟ್ ಮಾಡಿದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಈ ತರಹ ಜಗ್ಗಿ ಇಟ್ಕೋಬೇಕು. ಲೆಗ್ಗಿನ್ಸ್ ಸ್ವಲ್ಪ ಸ್ಟ್ರೆಚ್ಚಿ ಇರುತ್ತಲ್ವ, ಹಾಗಾಗಿ ಮುಂಚೆನೇ ಸ್ವಲ್ಪ ಇದನ್ನು ಜಗ್ಗಿ ಉದ್ದ ಮಾಡಿ ಇಟ್ಕೋಬೇಕು. ಈಗ ಜ್ಯೂಸ್ ಕ್ಯಾನ್ಗೆ ಸುತ್ತಿದಂತಹ ಲೆಗ್ಗಿನ್ಸ್ ಇತ್ತಲ್ವ, ಆ ಪೋರ್ಷನ್ ತಗೊಂಡು ನೋಡಿ ಈ ತರಹ ತೂತು ಮಾಡಬೇಕು. ಅದರಲ್ಲಿ ನಾಲ್ಕು ಕಡೆಗೂ ತೂತು ಮಾಡಿ ಅದ್ರ ಒಳಗಡೆ ಕಸಿ ಥರ ಉದ್ದಕ್ಕೆ ಮಾಡ್ಕೊಂಡಿದ್ವಿ ಅಲ್ವಾ, ಈ ಲೆಗ್ಗಿನ್ಸ್ನ ಸೇರಿಸಿ ಇಟ್ಕೋಬೇಕು. ನಾಲ್ಕು ಕಡೆಗಳಲ್ಲಿ ಈ ತರಹ ಲೆಗ್ಗಿನ್ಸ್ನ ಸೇರಿಸಿ ನಂತರ ನೋಡಿ ಒಳಗಡೆಗೆ ಗಂಟು ಹಾಕಬೇಕು. ಅಂದರೆ ಅದು ಗಟ್ಟಿಯಾಗಿ ಅಲ್ಲಿಗೆ ನಿಲ್ಲುತ್ತೆ, ವಾಪಸ್ ಹೊರಗಡೆ ಬರೋದಿಲ್ಲ. ವಿಡಿಯೋ ನೋಡ್ತಾ ಇದ್ದರೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅಲ್ವಾ ಹೇಗೆ ಮಾಡಬೇಕು ಅಂತ. ನೋಡಿ, ಇದನ್ನು ಕಟ್ಟೋದಕ್ಕೆ ಎಲ್ಲೂ ನಾವು ಮತ್ತೆ ಬೇರೆ ಏನನ್ನೂ ಉಪಯೋಗಿಸಿಲ್ಲ, ಲೆಗ್ಗಿನ್ಸ್ನ ಪೀಸ್ಗಳನ್ನೇ ಬಳಸ್ತಾ ಇದ್ದೀವಿ. ಇಷ್ಟಾದ ನಂತರ ಇದಕ್ಕೆ ಸ್ವಲ್ಪ ಅಲಂಕಾರ ಮಾಡೋಣ. ಇದು ಪೂರ್ತಿಯಾಗಿ ಆಪ್ಷನಲ್, ನೀವು ಇಷ್ಟಕ್ಕೆ ಬಿಡಬಹುದು. ನಿಮ್ಮ ಹತ್ರ ಏನಾದರೂ ಲೇಸ್ ಅಥವಾ ಚಮ್ಕಿ ಈ ಥರದ್ದೆಲ್ಲ ಇದ್ದರೆ ಅದನ್ನು ಹಚ್ಚಿ ಸ್ವಲ್ಪ ಡಿಸೈನ್ ಆಗಿ ರೆಡಿ ಮಾಡಬಹುದು. ನಾನಿಲ್ಲಿ ಸ್ವಲ್ಪ ಲೇಸ್ ಹಾಗೇನೆ ಪಾಮ್ ಪಾಮ್ನ ಹಚ್ಚಿಬಿಟ್ಟು ಡೆಕೋರೇಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಈ ನಾಲ್ಕು ಕಸಿಗಳನ್ನು ಈ ರೀತಿಯಾಗಿ ಜೋಡಿಸ್ಕೊಂಡು ನಾಲ್ಕನ್ನು ಸೇರಿಸಿ ಒಂದು ಗಂಟು ಹಾಕಬೇಕು. ಈಗ ನೋಡಿ, ಒಂದು ವೇಸ್ಟ್ ಜ್ಯೂಸ್ can ಹಾಗೆ ಹಳೆಯ ವೇಸ್ಟ್ ಲೆಗ್ಗಿನ್ಸ್ನಿಂದ ಒಂದು ಹ್ಯಾಂಗಿಂಗ್ ಪಾಟ್ ರೆಡಿ ಮಾಡ್ಕೊಂಡ್ವಿ. ಇದರ ಒಳಗಡೆ ನೀವು ನಿಮಗಿಷ್ಟವಾದ ಗಿಡಗಳನ್ನು ಬೆಳೆಸಬಹುದು. ಇದನ್ನು ಬಾಲ್ಕನಿಯಲ್ಲಿ ನೇತು ಹಾಕಬಹುದು ಅಥವಾ ಮನೆಯ ಎಂಟ್ರೆನ್ಸ್ನಲ್ಲಿ ಹಾಕಬಹುದು. ಈ ತರಹ ಹ್ಯಾಂಗಿಂಗ್ ಪಾಟ್ಗಳನ್ನು ಅಂಗಡಿಯಿಂದ ತರೋದಕ್ಕೆ ಎಷ್ಟೊಂದು ದುಡ್ಡು ಕೊಡ್ತೀವಿ ಅಲ್ವಾ? ಅದರ ಬದಲಿಗೆ ಮನೆಯಲ್ಲಿರುವಂತಹ ವೇಸ್ಟ್ ಆದ ವಸ್ತುಗಳನ್ನು ಉಪಯೋಗಿಸಿ ನಾವೇ ರೆಡಿ ಮಾಡ್ಕೋಬಹುದು ಅಲ್ವಾ? ನಿಮ್ಮ ಹತ್ರ ಇನ್ನೂ ಹಳೆ ಟೀ ಶರ್ಟ್ಗಳು ಅಥವಾ ಅದರಿಂದ ಏನನ್ನಾದರೂ ಮಾಡಿ ಕಟ್ ಕಟ್ ಮಾಡಿರುವಂತಹ ಪೀಸ್ ಬಟ್ಟೆಗಳು ಉಳಿದಿದೆನಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ ತುಂಬಾ ಉಪಯುಕ್ತ ಅನಿಸುತ್ತೆ. ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗನ ಹಾಗೆಯೇ ಸ್ವಲ್ಪ ಮಟ್ಟಿಗೆ ಕತ್ತಿನ ಭಾಗ ಕೂಡ ಕಟ್ ಮಾಡ್ಕೊಳ್ಳಿ.
ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಳೆ ಬಟ್ಟೆಗಳು ಉಳಿದೇ ಬಿಟ್ಟಿರುತ್ತೆ ಅಲ್ವಾ? ಅದರಿಂದ ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನಲ್ಲಿ ಇರುವ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈಗ ಒಂದು ಸೂಜಿ ದಾರ ತಗೊಂಡು ತೋಳಿನ ಭಾಗದಲ್ಲಿ ಸ್ವಲ್ಪ ಹೊಲಿಗೆ ಹಾಕಬೇಕು. ಇದು ಪೂರ್ತಿ ಅಗಲವಾಗಿರೋದ್ರಿಂದ ಅರ್ಧ ಭಾಗದಷ್ಟು ಹೊಲಿಗೆ ಹಾಕ್ತಾ ಇದ್ದೀನಿ. ನೀವು ಚಿಕ್ಕ ಟೀ ಶರ್ಟ್ ಉಪಯೋಗಿಸ್ತಾ ಇದ್ದರೆ ಇದರ ಅವಶ್ಯಕತೆ ಬರೋದಿಲ್ಲ. ಸಿಂಪಲ್ಲಾಗಿ ಎರಡೂ ಕಡೆ ತೋಳಿನ ಭಾಗದಲ್ಲಿ ಎರಡರಿಂದ ಮೂರು ಇಂಚಿನಷ್ಟು ಹೊಲಿಗೆ ಹಾಕಿ. ಈಗ ಟೀ ಶರ್ಟ್ನ ಉಲ್ಟಾ ಮಾಡಿಕೊಂಡು ಕತ್ತಿನ ಭಾಗದಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ಹಿಡ್ಕೊಂಡ್ಬಿಟ್ಟು ಈ ತರಹ ಜೋಡಿಸ್ಕೋಬೇಕು. ಜುಟ್ಟು ಹಾಕ್ತೀವಲ್ವಾ, ಆ ತರಹ ಬರಬೇಕು. ಇಲ್ಲಿಗೆ ಒಂದು ಬಟ್ಟೆಯಿಂದ ಬಿಗಿಯಾಗಿ ಗಂಟು ಹಾಕಿ. ಅದೇ ಟೀ ಶರ್ಟ್ನ ಒಂದು ಪೀಸ್ನ ಉಪಯೋಗಿಸಿ ನಾನಿಲ್ಲಿ ಗಂಟು ಹಾಕ್ತಾ ಇದ್ದೀನಿ. ಈಗ ಗಂಟು ಹಾಕಿರೋ ಭಾಗದಲ್ಲಿ ನೋಡಿ, ಈ ರೀತಿಯಾಗಿ ಒಂದು ಬಳೆ ಅಥವಾ ಚಿಕ್ಕ ರಿಂಗ್ ಥರದ್ದನ್ನು ಸೇರಿಸ್ಕೊಂಡ್ಬಿಟ್ಟು ಟೀ ಶರ್ಟ್ನ ನಾರ್ಮಲ್ ಪೊಸಿಷನ್ಗೆ ತಗೊಳ್ಳಿ. ಅಂದರೆ ಟೀ ಶರ್ಟ್ನ ಉಲ್ಟಾ ಮಾಡ್ಕೊಂಡಿದ್ವಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈಗಿದು ಈ ರೀತಿ ಕಾಣಿಸುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ತರಹ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಈ ತರಹ ಬಳೆ ಹಾಕೋದ್ರಿಂದ ಒಂದು ಸೈಡ್ನಲ್ಲಿ ಹೊಸ ಡಿಸೈನ್ ಮಾಡಿದ ಹಾಗೆ ಆಗುತ್ತೆ. ಈಗ ನೋಡಿ, ಒಂದು ಕಡೆ ಪೂರ್ತಿ ಕವರ್ ಆಯಿತು. ಈ ಕಡೆಯಿಂದ ಓಪನ್ ಇದೆ ಅಲ್ಲ ಚೀಲದ ರೀತಿ. ಇಲ್ಲಿ ಈಗ ಹಳೆಯ ಪೀಸ್ ಪೀಸ್ ಆಗಿರುವಂತಹ ಬಟ್ಟೆಗಳನ್ನು ತುಂಬುತ್ತಾ ಹೋಗಬೇಕು. ಈ ಮುಂಚೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಏನನ್ನ ಮಾಡಬಹುದು ಅಂತ ತೋರಿಸಿರೋ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಸಿಗುತ್ತೆ. ನೀವು ಯಾವುದಾದ್ರೂ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ best out of waste ಪ್ಲೇಲಿಸ್ಟ್ಗೆ ಹೋಗಿ ಚೆಕ್ ಮಾಡಬಹುದು. ಬೇರೆ ಯಾವುದಕ್ಕಾದರೂ ಉಪಯೋಗಿಸಿರುವಂತಹ ಬಟ್ಟೆ, ಕಟ್ ಮಾಡಿರೋ ಪೀಸ್ಗಳು ಎಷ್ಟೊಂದು ಉಳಿದೋಗಿರುತ್ತೆ ಅಲ್ವಾ, ಅದನ್ನೆಲ್ಲ ಸುಮ್ಮನೆ ಚೆಲ್ಲೋದು ಬದಲಿ ಈ ರೀತಿಯಾಗಿ ಅದನ್ನು ಬಳಸಬಹುದು. ಫುಲ್ ಫುಲ್ ಬಟ್ಟೆಗಳನ್ನು ಹಾಗೆ ಹಾಕಿದರೆ ಒಂದೇ ಸೈಡ್ ಹೋಗಿ ಕೂತು ಬಿಡುತ್ತೆ. ಹಾಗಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಎಲ್ಲ ಹಳೆಯ ಪೀಸ್ ವೇಸ್ಟ್ ಬಟ್ಟೆಗಳನ್ನು ಇದರೊಳಗೆ ತುಂಬಿ ಈ ರೀತಿಯಾಗಿ ಕವರ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ರೌಂಡ್ ಶೇಪ್ ಬರೋ ತರಹ ಬಟ್ಟೆನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟು ನೋಡಿದ ನಂತರ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಇಲ್ಲಿ ಏನು ತಯಾರಾಗ್ತಾ ಇದೆ ಅಂತ? ಎಸ್, ಹಳೆ ವೇಸ್ಟ್ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ಸೋಫಾ ಮೇಲೆ ಅಥವಾ ದಿವಾನ್ ಕಾಟ್ ಮೇಲೆ ಇಡುವಂತಹ ಫ್ಯಾಷನಬಲ್ ಪಿಲ್ಲೋ ರೆಡಿ ಆಯಿತು.
ಈಗ ನೋಡಿ, ಈ ತರಹ ಎಲ್ಲವನ್ನು ಜೋಡಿಸ್ಕೊಂಡು ಜುಟ್ಟು ಕಟ್ಟೋ ರೀತಿ ಕಟ್ಕೋಬೇಕು. ಈ ಕಡೆ ಸೈಡ್ ಹೇಗೆ ಮಾಡಿದ್ವಿ ಅಲ್ವಾ, ಗಂಟು ಹಾಕಿಬಿಟ್ಟು ನಂತರ ಒಂದು ಬಳೆ ಸಿಗಿಸಿ ಅದೇ ಸೇಮ್ ಪ್ರೊಸೀಜರ್ ಈ ಭಾಗದಲ್ಲೂ ಕೂಡ ಮಾಡಬೇಕು. ನೋಡಿ, ಇಲ್ಲಿ ನಾನು ಕಟ್ಟೋ ಬದಲಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಬಳೆನ ಈ ತರಹ ಸೇರಿಸ್ಕೊಂಡು ಅದ್ರ ಮೇಲೆ ಟೀ ಶರ್ಟ್ ಪೂರ್ತಿಯಾಗಿ ಕವರ್ ಮಾಡಿ ಮತ್ತೊಂದು ರಬ್ಬರ್ ಬ್ಯಾಂಡ್ ಹಾಕಬೇಕು. ಹೀಗೆ ಮೇಲೊಂದು ರಬ್ಬರ್ ಬ್ಯಾಂಡ್ ಹಾಕುವಾಗ ಸೈಡಲ್ಲಿ ಉಳಿದಿರೋ ಬಟ್ಟೆ ಕೂಡ ಕಾಣದಿರೋ ಹಾಗೆ ಸ್ವಲ್ಪ ಅದನ್ನು ಒಳಗಡೆಗೆ ಸೇರಿಸ್ಕೋಬೇಕು. ಕೊನೆಯಲ್ಲಿ ಸರಿಯಾಗಿ ಪ್ರೆಸ್ ಮಾಡಿ ಕರೆಕ್ಟಾಗಿ ರೌಂಡ್ ಶೇಪ್ ಬರೋ ತರಹ ಮಾಡಿ. ನೋಡಿ, ಈಗ ಎರಡೂ ಕಡೆಗೂ ಸೇಮ್ ಡಿಸೈನ್ ಆಯಿತು. ಹಾಗೆ ಇದನ್ನು ಮಾಡೋದಕ್ಕೆ ಹೆಚ್ಚಿಗೆ ಸಮಯನೂ ಬೇಕಾಗಿಲ್ಲ, ತುಂಬ ಹೊಲಿಯೋ ಕೆಲಸನೂ ಕೂಡ ಇಲ್ಲ ಅಲ್ವಾ? ಹಳೆಯ ಬಟ್ಟೆಗಳಿಂದ ಈ ರೀತಿಯಾದ ಉಪಯೋಗ ನೀವು ಥಿಂಕ್ ಮಾಡಿರಲಿಲ್ಲ ಅಲ್ವಾ? ಹೀಗೆ ಹೆಚ್ಚಿನ ಕ್ರಿಯೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.